ಹಾಯ್, ನಮಸ್ತೆ. ಇಷ್ಟು ದಿನ ನನ್ನ ಚಾನಲ್ನಲ್ಲಿ ಕುಕ್ಕಿಂಗ್ ವೀಡಿಯೋಸ್ನ ಡೆಫಿನೆಟ್ಲಿ ನೋಡಿರ್ತೀರ. ಬಟ್ ಈ ಸಂಡೇ ನಾನು ಎಲ್ಲಿ ಹೋಗಿದ್ದೆ, ಏನು ಮಾಡಿದೆ, ಹಾಗೆ ನನ್ನ ಡೇನ ಹೇಗೆ ಸ್ಪೆಂಡ್ ಮಾಡಿದೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ನಾನು ಇವಾಗ ಹೋಗ್ತಾ ಇರೋದು ರಾಗಿ ಕಣ. ರಾಗಿ ಕಣ ಏನಿದು ರಾಗಿ ಕಣ? ನಾನು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಸೊ ಡೆಫಿನೆಟ್ಲಿ ನಿಮಗೆ ಗೊತ್ತಾಗುತ್ತೆ ಎಲ್ಲಿದೆ, ಏನಿದು ರಾಗಿ ಕಣ ಅಂತ. ಸೊ ಆನ್ the way ನೀವು ನೋಡ್ತೀರಾ, ಲೇಕ್ ಸಿಕ್ಕಿದೆ ನನಗೆ. ಹಾಗೇನ ಎಂಟ್ರಿನಲ್ಲಿ ನೀವು ನೋಡ್ಬೋದು ಎಷ್ಟು ಗಿಡಗಳು ಮರಗಳಿದೆ. ಸೊ ಇಲ್ಲಿ ಬಂದ್ರೇ ನಿಮಗೆ ಮೇನ್ ರೋಡಿಂದ ಇಲ್ಲಿಗೆ ಬಂದ್ರೇ ಒಂದು ಡಿಫ್ರೆಂಟ್ ಲೊಕೇಶನಿಗೆ ಬಂದಿರೋ ಫೀಲ್ ಆಗುತ್ತೆ. ಸೊ ಇದು ಬಂದು ಹುಲ್ಕಲ್ ಮುನಿಸ್ವಾಮಪ್ಪ ಮುನಿ ವೆಂಕಟಮ್ಮ ಚಾರಿಟಬಲ್ ಟ್ರಸ್ಟ್ ಅಂತ. ಸೊ ಇವರು ನಡೆಸೋವಂಥ ಒಂದು ಸ್ಕೂಲ್ ಇದು. ಸೊ ಈ ಸ್ಕೂಲು ಪ್ರಿಮೈಸಸ್ನಲ್ಲಿ ರಾಗಿ ಕಣ ಸಂತೆ ಅನ್ನೋದು every Sunday ten to three o'clock ಮಧ್ಯಾಹ್ನದವರೆಗೂ ನಡೆಯುತ್ತೆ. ಓಕೆ, ಸೊ ನಾವು let's get inside of Ragi Kana. So ಇಲ್ಲಿಂದ ಇದು ಸ್ಟಾರ್ಟ್ ಆಗುತ್ತೆ ಎಂಟ್ರಿ ಬಂದು. ಸೊ ಹೀಗೇ ಬರ್ತಾ ನಿಮಗೆ ಬ್ಯಾನರ್ ಕಾಣಿಸುತ್ತೆ ರಾಗಿ ಕಣ ಅದು. ಸೊ ಇದನ್ನು ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ಬೋದು what is ರಾಗಿ ಕಣ ಅಂತ, because ನಿಮಗೆ ಬ್ಯಾನರ್ನಲ್ಲೇ ಇದು ಎಲ್ಲ ತಿಳಿಸುತ್ತೆ. ಲೈಕ್ ಬ್ಯಾನರ್ ಮಾಡಿರೋದ್ರಿಂದ ಹಿಡಿದು ಅದನ್ನು ಕಟ್ಟಿರೋದ್ರಿಂದ ಹಿಡಿದು it's a zero plastic. So ಅದನ್ನು ಮಾಡಿರೋದು ಕೂಡ ಒಂದು ಕಾಟನ್ ಕ್ಲೋತ್, ಹಾಗೆ ಕಟ್ಟಿರೋದು ದಾರದಿಂದ. ಹಾಗೆ ಎಂಟ್ರಿನಲ್ಲಿ ನಿಮಗೆ ಮಹಾತ್ಮ ಗಾಂಧೀಜಿಯವರ ಸ್ಟ್ಯಾಚ್ಯೂ ಕಾಣಿಸುತ್ತೆ. ಸೊ ಇದನ್ನೆಲ್ಲ ನೋಡಿಕೊಂಡು ಮುಂದೆ ಹೋಗ್ತಾ ಓವರಾಲ್ ರಾಗಿ ಕಣ ವ್ಯೂ ಹೇಗಿದೆ ಅಂತ ಅಂದರೆ this is the view of Ragi Kana. So ಇದೊಂದು ಪ್ಲ್ಯಾಟ್ಫಾರ್ಮ್ ಇದೆ. ಸೊ ಇಲ್ಲಿ ಎವ್ರಿ ಸಂಡೇಸ್ ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ ನಡೆಯುತ್ತೆ. ಸಮ್ಟೈಮ್ಸ್ ರಂಗಭೂಮಿ ಕಲಾವಿದರು ಬಂದು ಇಲ್ಲಿ ಪರ್ಫಾರ್ಮ್ ಮಾಡ್ತಾರೆ. ಹಾಗೆ ಹಾಗೆ ಸಂಡೇಸ್ ಮಕ್ಕಳಿಗೆ ಡ್ರಾಯಿಂಗ್ ಆ್ಯಕ್ಟಿವಿಟೀಸ್ ಇರುತ್ತೆ. ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ ಎಲ್ಲ ನಡೆಯುತ್ತೆ. ಸೊ ಮೊದಲಿಗೆ ನಾನು ಈ ಕಾರ್ಟ್ ಹತ್ರ ಬಂದೆ. ಸೊ ಇಲ್ಲಿ ಕೂಡ ವೆರೈಟೀಸ್ ಆಫ್ ಚಿಪ್ಸ್ ಇದೆ. ಲೈಕ್ ಬೆಂಡೆಕಾಯಿ ಆಗಿರ್ಬೋದು, ಸಮ್ ವೆಜಿಟೇಬಲ್ಸಿಂದ ಮಾಡಿರೋ ಅಂಥ ಚಿಪ್ಸ್ ಎಲ್ಲ ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಹಾಗೆ ರಾ ಬನಾನಾ ಪೌಡರಿಂದ ಮಾಡಿರೋ ಅಂಥ ಜಾಮೂನ್ ಆಗಿರ್ಬೋದು, ಬಿಸಿಬೇಳೆ ಬಾತ್ ಮಿಕ್ಸ್ ಆಗಿರ್ಬೋದು, ಹಾಗೆ ಮಿಲೆಟ್ ದೋಸೆ ಮಿಕ್ಸ್ ಆಗಿರ್ಬೋದು, ಒಂಥರ ಹ್ಯೂಜ್ ವೆರೈಟೀಸ್ ಹಾಗೆ ಡಿಫ್ರೆಂಟ್ ಪ್ರಾಡಕ್ಟ್ಸ್ ಸೇಲ್ ಮಾಡ್ತಾ ಇದ್ದಾರೆ ಇಲ್ಲಿ ಅಂತ ಹೇಳಿದರೆ ತಪ್ಪಾಗಲ್ಲ. ಸೊ ಇಲ್ಲಿ ಅವರು ಹೇಳ್ತಾರೆ ನೋಡಿ.
ಇದು ಜಾಮೂನ್ ಮಿಕ್ಸ್,
ಹ್ಞೂ
ಇದು ಮೈದಾ ಹಾಕಲ್ಲ, ಮತ್ತು ಬಾಳೆಕಾಯಿ ಹುಡಿ ಮತ್ತು ಫಾಕ್ಸ್ಟೇಲ್ ಮಿಲೆಟ್ ನವಣ ಇದೆಲ್ಲ ಮಿಕ್ಸ್ ಮಾಡಿ ಮಾಡಿದ್ದಾರೆ.
ಓಕೆ. ಹ್ಞೂ ಹ್ಞೂ
With without maida, May ಮೈದಾ ಯೂಸ್ ಮಾಡಲ್ಲ.
so no no maida, maida use ಮಾಡಲ್ಲ.
ಎಲ್ಲ ಅದಕ್ಕೆ ಬಿಸಿಬೇಳೆಬಾತು ಎಲ್ಲದಕ್ಕೆ.
ಇದು ಒಂದು ತೊಗೊಂಡಿದ್ದೀನಿ.
Okay sir, one fifty.
ಎಷ್ಟು?
ಅದರಲ್ಲಿ ಚಾಕ್ಲೇಟ್ ಡ್ರಿಂಕ್ ಮಾಡಿದೆ, ರವೆ ಇಡ್ಲಿ, ಬಿಸಿಬೇಳೆಬಾತು, ಮಿಲೆಟ್ ದೋಸೆ, ರಾಗಿ ದೋಸೆ,
ಹ್ಞೂ ಹ್ಞೂ ಸೊ ಎಲ್ಲ ಬಾಳೆಕಾಯಿ ಯೂಸ್ ಮಾಡಿ, ರಾ ಬನಾನಾ ಪೌಡರ್.
ಹಾಂ ಎಲ್ಲ ರಾ ಬನಾನ ಪೌಡ್ರ್ ಮಾಡಿ.
ಓಕೆ.
ಅದು ಮೈದಾ ಆಲ್ಟರ್ನೇಟಿವ್.
ಹ್ಞೂ
ಅದರಲ್ಲಿ ಕುಕ್ಕೀಸ್ ಮಾಡಿದೆ, ಎಲ್ಲದಕ್ಕೆ ಕುಕ್ಕೀಸ್ ಮಾಡಿದೆ, ಮೈದಾ ಹಾಕಲ್ಲ, raw banana powder.
ಹ್ಞೂ
C F T R I technology ಮಾಡಿದ್ದಾರೆ. ಇದು ಎನ್ ಆರ್ ಸಿ ಬನಾನ ಮಕ್ಕಳದು.
National Research Centre for banana.
Okay.
ಮತ್ತು ವಾಕಿ ಬ್ರೆಡ್, ವೆಜಿಟೇಬಲ್ ಚಿಪ್ಸ್ ಇದೆ, ವಾಕಿ ಬ್ರೆಡ್ ಚಿಪ್ಸ್, ಬೆಂಡಿ, beetroot, sweet potato, jackfruit, Kabul chana, dragon fruit jam.
ಹ್ಞೂ. Okay.
ಇದು mix fruit jam, pineapple jam, ಇದು ಮಿಕ್ಸ್ ಫ್ರೂಟ್ ಜಾಮು, ಏಲಕಾಯಿ ಸ್ಕ್ವಾಶ್, ಸರ್ ಆಗಿದೆ.
ಹ್ಞೂ. ಓಕೆ.
ಜಾಮೂನ್ ಸ್ಕ್ವಾಶ್, ಹಾಂ, ನೇರಳೆಹಣ್ಣು ಸ್ಕ್ವಾಶ್, ಜಾಮೂನ್ ಜಾ ಹಾಂ ಸ್ಕ್ವಾಶ್ ಒನ್ ಇಷ್ಟು ಒನ್ ಅಲ್ಲ ಅಲ್ಲ ಒನ್ ಒನ್ ಇಷ್ಟು ಫೋರ್.
ಹಾಂ, ಇವಾಗ ಹೇಳಿ. ಹ್ಞೂ. ಸೊ ನೇರಳೆ ಹಣ್ಣಿನ ಜ್ಯೂಸ್ ಅದು. ಓಕೆ. ಅದನ್ನು ಹೇಗೆ ಹಾಗೆ ಕುಡಿಯೋದಾ ಇಲ್ಲ ನೀರಿನ ಜೊತೆ ಹಾಕೊಂಡು ಕುಡಿಯೋದಾ? One is to four ಅಂದರೆ ನೀರು ಜೊತೆ ಒಂದು ಸ್ಪೂನ್ ಹಾಕೊಂಡು ಕುಡಿಯೋದಾ?
ಹಾಂ ಹಾಂ ಇದು ಒಂದು ಗ್ಲಾಸ್ಗೆ ಫೋರ್ ಗ್ಲಾಸ್ ನೀರು.
Okay.
Banana stem pickle,
ಹ್ಞೂ.
banana stem pickle, banana flower ತೊಕ್ಕು ಇದೆ.
ಹ್ಞೂ.
ಸೊ ಹಾಗೆ ಅವರು ಬೆಳೆಸಿರೋ ಅಂಥ ಫ್ರೂಟ್ಸ್ ಏನಿರುತ್ತಲ್ಲ, ಸೊ ನೀವು ನೋಡ್ಬೋದು ಬಾಳೆಹಣ್ಣೆ ಒಂದು ಐದು ವೆರೈಟೀಸ್ ಇದೆ. ಅದು ಅದ್ರ ಜೊತೆಗೆ ತೋಟದಲ್ಲಿ ಅವರ ತೋಟದಲ್ಲಿ ಬೆಳೆದು ಇಲ್ಲಿ ಬಂದು ಸೇಲ್ ಮಾಡ್ತಾರೆ ಈ ಸೊಪ್ಪುಗಳನ್ನ ಹಾಗೆ ತರಕಾರಿಗಳನ್ನ. ಸೊ ನಾವು ಹೋಗಿದ್ದ ಟೈಮಲ್ಲಿ ಆಲ್ಮೋಸ್ಟ್ ತರಕಾರಿಗಳು ಖಾಲಿ ಆಗಿಬಿಟ್ಟಿತ್ತು, ಹಾಗೆ ಸೊಪ್ಪುಗಳು ಅಷ್ಟೇ. ಸೊ ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಸ್ಟಾಲ್ಸ್ ಹಾಕಿ ಅವ್ರ ಪ್ರಾಡಕ್ಟ್ಸ್ನ ಎಕ್ಸಿಬಿಟ್ ಮಾಡ್ತಾರೆ. ಹಾಗೆ it's a zero plastic, like that is a concept of Ragi Kana ಅಂತ ಹೇಳ್ಬೋದು. ಸೊ ನೀವು ನೋಡ್ಬೋದು, ಫಸ್ಟ್ಗೆ ನನಗೆ ಇಲ್ಲಿ ಕ್ಯಾರಿ ಬ್ಯಾಗ್ ಸಿಕ್ಕಿದೆ, like it's a cotton carry bag. Fruits ಆಗಿರ್ಬೋದು, ವೆಜಿಟೇಬಲ್ಸು, ಇಲ್ಲ ಮನೆ ಹತ್ರ ಹಾಲು ತರೋದಕ್ಕಾಗಿರ್ಬೋದು, ಎಲ್ಲದಕ್ಕೂ ಉಪಯೋಗ ಆಗುವಂಥ carry bags, cotton carry bags. ಹಾಗೆ ಇಲ್ಲಿ ಬಂದರೆ ನಿಮಗೆ ಹ್ಯಾಂಡ್ ವಾಶ್, ಹಾಗೆ ಸೋಪ್ ಆಗಿರ್ಬೋದು, ಇಲ್ಲ ಲಿಪ್ ಬಾಮ್ಸ್ ಆಗಿರ್ಬೋದು. So everything is made organic ಅಂತ ಹೇಳ್ಬೋದು. This is very special stall ನನ್ನ ಪ್ರಕಾರ, because ನೀವು ನೋಡ್ಬೋದು it's a different ಆಗಿದೆ. ಲೈಕ್ ಏನೇನಿದೆ ಅಂತ ಹೇಳ್ತೀನಿ ನಾನು. So it's a Sambhrama celebrate living ಅಂತ ಅಂದ್ಬಿಟ್ಟು. ಸೊ ಇದ್ರದ್ದು ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ನೀವು ನೋಡ್ಬೋದು, ಲೈಕ್ ಕಾಟನ್ ಬ್ಯಾಗ್ಸ್, ಕಾಟನ್ ಕ್ಲೋತಿಂದ ಮಾಡಿರೋ ಅಂಥ ಬ್ಲ್ಯಾಕ್ ಬ್ಯಾಗ್ಸ್ ಆಗಿರ್ಬೋದು. ಹಾಗೆ ಇಲ್ಲಿ ಜ್ಯುವೆಲ್ರಿ ಬಾಕ್ಸ್, ಲೈಕ್ ನೀವು ಮೆಟಲ್ ಜ್ಯುವೆಲ್ರಿ ಹಾಗೆ ಆ್ಯಂಟಿಕ್ ಜ್ಯುವೆಲ್ರಿ ಏನಾದರೂ ನಿಮ್ಮ ಹತ್ರ ಇತ್ತು ಅಂತಂದರೆ ಅದನ್ನೆಲ್ಲ ಸ್ಟೋರ್ ಮಾಡೋದಕ್ಕೆ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಾಕ್ಸ್ ಮಾಡಿದ್ದಾರೆ. ಹಾಗೆಯೇ ಪ್ಯೂರ್ ಕಾಂಚೀಪುರಂ ಸ್ಯಾರೀಸ್ ಏನಿರುತ್ತಲ್ಲ, ಸೊ ಆ ಥರ ಒಂದು ಮೆಟ್ ಇದರಲ್ಲಿ ನಿಮಗೆ ಬ್ಯಾಗ್ಸ್ ಮಾಡಿದ್ದಾರೆ. ಹಾಗೆ this is very special one. So Kanchipuram quilt, ಸಾ ಕಾಂಚೀಪುರಂ ಸಿಲ್ಕ್ಸ್ ಏನಿರುತ್ತಲ್ಲ, ಸೊ ಅದರಿಂದ ಮಾಡಿರೋ ಅಂಥ ಒಂದು ಕ್ವಿಲ್ಟ್ ಇದು.
So she was explaining very well, but ತುಂಬ ನಾಯ್ಸ್ ಇತ್ತು, ಹಾಗಾಗಿ ನಾನು ಮ್ಯೂಟ್ ಮಾಡಬೇಕಾಗಿದೆ ಅವರು ಹೇಳಿರೋದನ್ನು. ಬಟ್ ಡೆಫಿನೆಟ್ಲಿ ನೆಕ್ಸ್ಟ್ ಟೈಮ್ ಹೋದಾಗ ನಾನು ಅವ್ರ ಹತ್ರ ಇನ್ನೊಂದು ಸರ್ತಿ ಎಕ್ಸ್ಪ್ಲನೇಷನ್ನ ತೊಗೊಳ್ತೀನಿ. ಸೊ ಹೀಗೆ ನೀವು ನೋಡ್ಬೋದು, ಬ್ಯಾಗ್ಸ್ ಆಗಿರ್ಬೋದು. ಸಮ್ಟೈಮ್ಸ್ ನೀವು ಕಂಪ್ಲೀಟ್ ಕಾಟನ್ ಅಟೈರಲ್ಲಿ ಇರ್ತೀರ, ಆವಾಗ ಈ ಥರ ಬ್ಯಾಗ್ಸ್ನ ನೀವು ಕ್ಯಾರಿ ಮಾಡಿದ್ರೆ ಡೆಫಿನೆಟ್ಲಿ you look classic ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಬಂದು ಕೋಕೋನಟ್ ಶೆಲ್ಸಿಂದ ಮಾಡಿರೋ ಅಂಥ ಒಂದು ಸ್ಟ್ಯಾಂಡ್, ಲೈಕ್ ನೀವು ಉಪ್ಪು ಆಗಿರ್ಬೋದು, ಉಪ್ಪಿನಕಾಯಿ ಆಗಿರ್ಬೋದು, ಹಾಗೆ ಸಕ್ಕರೆ ಏನಾದರೂ ಒಂದು ಹಾಕಿ ಡೈನಿಂಗ್ ಟೇಬಲ್ ಮೇಲೆ ಇಡೋ ಅಂಥದ್ದು. ಇದು ಬಂದು ಬರ್ಡ್ ಫೀಡರ್, ಲೈಕ್ ಇದರಲ್ಲಿ ಏನಾದರೂ ಒಂದು ಕಾಳುಗಳು ಹಾಕಿ ಬರ್ಡ್ಸ್ಗೆ ಫೀಡ್ ಮಾಡೋ ಅಂಥದ್ದು, ಎಲ್ಲಾದರೂ ಹ್ಯಾಂಗ್ ಮಾಡಿ. ಹಾಗೆ ಇದು ಬ್ಯಾಂಬೂಯಿಂದ ಮಾಡಿರೋ ಅಂಥ ವಾಟರ್ ಬಾಟಲ್. ಸೊ ಒಳಗಡೆ ಇದರಲ್ಲಿ ಸ್ಟೀಲ್ ಇರುತ್ತೆ, ಬಟ್ ಔಟ್ಸೈಡ್ ಕೋಟಿಂಗ್ ಬಂದು ನಿಮಗೆ ಬ್ಯಾಂಬೂ ವುಡಿಂದ ಮಾಡಿರೋ ಅಂಥದ್ದು. ಲುಕ್ ಸೋ ಕ್ಲಾಸಿಕ್ ಅಲ್ಲ, ಒಂಥರ ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ ಇದನ್ನು ಕ್ಯಾರಿ ಮಾಡಿದ್ರೆ. ಹಾಗೆ ಉದ್ಬತ್ತಿ ಹಾಕೋದಕ್ಕೆ ಕೂಡ ನಿಮಗೆ ಇಲ್ಲಿ ವುಡನ್ದು ಇದೆ, ಹಾಗೆ ಬಾಡಿ ಸ್ಕ್ರಬ್ ಇದೆ, ಜೊತೆಗೆ combs, different types of combs ಇದೆ. ನೀವು ನೋಡ್ಬೋದು, ಚಿಕ್ಕ ಕೂಂಬಿಂದ ಹಿಡಿದು ಅಗಲವಾದ, ಲೈಕ್ ಇವಾಗ ನಮಗೆ ತಲೆ ಸ್ನಾನ ಮಾಡಿದ ತಕ್ಷಣ ಜಿ ಸಿಕ್ಕಾಗುತ್ತಲ್ಲ, ಆ ಥರ ಕೂಂಬೆಲ್ಲ ಇದೆ. ಹಾಗೆ ಬ್ರಷ್ ಇದೆ, ವುಡನ್ ಬ್ರಷಸ್, ಮೊಬೈಲ್ ಬ್ಯಾಗ್ ಇದೆ. ಸೊ ನೀವು ನೋಡ್ಬೋದು, it's a complete classic look ಕೊಡೋ ಅಂಥದ್ದು. ಹಾಗೆ ಇವಾಗೆಲ್ಲ ಕ್ಯಾಸ್ಟ್ ಐರನ್ ಟ್ರೆಂಡ್ ನಡೀತಾ ಇದೆ ಅಲ್ಲ, ಸೊ ಅದನ್ನು ಕೂಡ ಇಲ್ಲಿ ಸೇಲ್ ಮಾಡ್ತಾರೆ. ನೀವು ನೋಡ್ಬೋದು, it's a complete ಏನು ಹೇಳ್ಬೋದು ನಾವು, ಸೀಸನ್ ಮಾಡಿರೋ ಅಂಥದ್ದು, ಸೀಸ್ನಿಂಗ್ ಆಗಿರೋ ಅಂಥ ಕ್ಯಾ ಕ್ಯಾಸ್ಟ್ ಐರನ್ ಪ್ರಾಡಕ್ಟ್ಸ್ ಇದು. ಸೊ ನಾನು ನೋಡಿದೆ, ಇದ್ರನ್ನು ಮುಟ್ಟಿ ನೋಡಿದೆ ಸೀಸ್ನಿಂಗ್ ಆಗಿದೆಯಾ ಅಂತ. ಎಸ್, ಇದು ಸೀಸ್ನಿಂಗ್ ಆಗಿರೋ ಅಂಥದ್ದು. ಅದರ ಜೊತೆಗೆ ನೀವು ನೋಡ್ಬೋದು, ಇಲ್ಲಿ ಪೊರ್ಕೆಗಳನ್ನ ಕೂಡ ಸೇಲ್ ಮಾಡ್ತಾ ಇದ್ದಾರೆ. ಲೈಕ್ ಎಷ್ಟು it's good ಅಲ್ಲ, ನಮ್ಗೆ ಈ ಥರ ಪೊರ್ಕೆಗಳು ಇವಾಗ ಸಿಗೋದು ತುಂಬ ಕಷ್ಟ ಆಗಿದೆ. ಸೊ ಹಾಗೆ ಆಲೂಗಡ್ಡೆ ಹಾಗೆ ಈರುಳ್ಳಿ ಎಲ್ಲ ಸ್ಟೋರ್ ಮಾಡೋದಕ್ಕೆ ನೀವು ಈ ಥರ ಬುಟ್ಟೀಸ್ ಯೂಸ್ ಮಾಡ್ಬೋದು. ಹಾಗೆ ಅಲ್ಲಿ ಡಿಫ್ರೆಂಟಾಗಿ ಬ್ಯಾಸ್ಕೆಟ್ಸ್ ಇದೆ. ಸೊ ಇನ್ ಇವಾಗ ಹಬ್ಗಳಲ್ಲಿ instead of giving steel or something else, you can gift this. ಹಾಗೆ ಇಲ್ಲಿ ಬಂದರೆ ಅಕ್ಷಯ್ ಕಲ್ಪ ಆರ್ಗ್ಯಾನಿಕ್ಸ್ ಅನ್ನೋರು ಮಿಲ್ಕ್ ಹಾಗೆ ಕರ್ಡ್ ಮತ್ತು ಮಿಲ್ಕ್ ಮಾ ಮಿಲ್ಕಿಂದ ಮಾಡಿರೋವಂಥ ಪ್ರಾಡಕ್ಟ್ಸ್ನೆಲ್ಲ ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ.
Ours is first certified organic dairy product. We supply all around Bangalore, free home delivery, and there is no minimum order also. If you order a small packet of buttermilk also, it comes free home delivery. Uh, organic in the sense we do we do organic from the soil. We make it organic and it is untouched by human hands.
ಸೊ ಕೇಳಿದ್ರಲ್ಲ, ಈವನ್ ನೀವು ಒಂದು ಸ್ಮಾಲ್ ಕರ್ಡ್ ಪ್ಯಾಕೆಟ್ ತೊಗೊಂಡ್ರೆ ಕೂಡ ನಿಮಗೆ ಅವರು ಹೋಮ್ ಡೆಲಿವರಿ ಮಾಡ್ತಾರೆ with a free of cost. So ಹಾಗೆ ಬಂದರೆ ಇಲ್ಲಿ ಲೈಕ್ ಸರ್ಫೇಸ್ ಕ್ಲೀನರ್ ಆಗಿರ್ಬೋದು, ಇಲ್ಲ ವಾಶ್ರೂಮ್ಸ್ಗೆ ಆಗೋ ಕ್ಲೀನರ್ ಆಗಿರ್ಬೋದು, ಇವು ಆರ್ಗ್ಯಾನಿಕ್ ಇವಾಗ ನಮಗೆ ಕೆಮಿಕಲ್ ಯೂಸ್ಡ್ ಸಿಗುತ್ತಲ್ಲ, ಸೊ ಇಲ್ಲಿ ಆರ್ಗ್ಯಾನಿಕ್ ಬೇಸ್ಡಲ್ಲಿ ಸಿಗುತ್ತೆ. ಸೊ ನೋಡ್ಬೋದು ಎಷ್ಟು ಥರ ವೆರೈಟೀಸ್ ಆಫ್ ಪ್ರಾಡಕ್ಟ್ಸ್ ಇದೆ ಇದರಲ್ಲಿ. ಹಾಗೆ ಬರ್ತಾ ಇಲ್ಲಿ ನೀವು ನೋಡ್ಬೋದು ರಾಗಿ ಆಗಿರ್ಬೋದು, ಹಾಗೆ ಇದು ರಾಜ್ಮಡಿ ರೈಸ್ ಅಂತ ಹೇಳ್ತಾರಲ್ಲ, ಸೊ ಆ ಥರ ಧನಿಯಾ, ಹಾಗೆ ವೈಟ್ ರೈಸ್, ಹುಣಸೆ ಹಣ್ಣು ಎಲ್ಲ ಥರ ಸೇಲ್ ಮಾಡ್ತಾ ಇದ್ದಾರೆ. ಲೈಕ್ ಅವ್ರ ಫಾರ್ಮ್ಸಲ್ಲಿ ಬೆಳೆದು ಡೈರೆಕ್ಟ್ ಇಲ್ಲಿ ತೊಗೊಂಡು ಬಂದು ಸೇಲ್ ಮಾಡ್ತಾ ಇರೋ ಅಂಥದ್ದು. ಲೈಕ್ ನೀವು ಆರ್ಡರ್ಸ್ ಕೊಟ್ಟರೆ ಹ್ಯೂಜ್ ಕ್ವಾಂಟಿಟೀಸ್ನಲ್ಲಿ ಕೂಡ ನಿಮಗೆ ತಂದು ಕೊಡ್ತಾರೆ. ಹಾಗೆ ಇದು ಬಂದು ಆರ್ಗ್ಯಾನಿಕ್ ಬೆಲ್ಲ, ಇವಾಗ ಪಿಂಕ್ ಸಾಲ್ಟ್ ಟ್ರೆಂಡಿಂಗ್ ಅಲ್ಲ, ಸೊ ಇಲ್ಲಿ ಅದನ್ನು ಕೂಡ ಇಟ್ಟಿದ್ದಾರೆ. ಸೊ ಹಾಗೆ ಬಂದರೆ ನಮಗೆ ಇಲ್ಲಿ ಹನೀಸ್ ಸಿಗುತ್ತೆ. ಲೈಕ್ ಇದರ ಸ್ಪೆಷಾಲಿಟಿ ಏನು ಅಂತಂದರೆ ಈವನ್ ಡಯಾಬಿಟಿಕ್ ಪೇಷಂಟ್ಸ್ ಕೂಡ ಈ ಹನಿನ ಯೂಸ್ ಮಾಡ್ಬೋದು, ಕಾಫಿ ಟೀ ಹಾಲು ಜೊತೆ ಹಾಕ್ಕೊಂಡು. ಇದು ಡ್ರೈ ಫ್ರೂಟ್ಸ್ ಹನಿ. ಈವನ್ ಅವರು ಕೂಡ ಇದನ್ನು ಎಕ್ಸ್ಪ್ಲೇನ್ ಮಾಡೋ ಟೈಮಲ್ಲಿ ಅನೌನ್ಸ್ ಮಾಡ್ತಾಯಿದ್ರು. Because of that ನನಗೆ ಇವರು ಹೇಳಿರೋದನ್ನ ಹಾಕೋಕ್ಕಾಗಲಿಲ್ಲ. ಹಾಗೆ ಇಲ್ಲಿ ಬಂತು ಅಂತಂದರೆ ನೀವು ಇದು ಕೇಳೇ ಇರ್ತೀರ ಮಾಗಡೀಸ್ ಅವರ ಸ್ಪೈಸಸ್ನ. ಸೊ ಮಾಗಡೀಸ್ ಮಸಾಲ ಅನ್ನೋ ಅಂಥ ಇದನ್ನು ನೀವು ಕೇಳಿರ್ತೀರ.
Home made masala powder ಅಂತ. ಕಾನ್ಸೆಪ್ಟ್ is like this. ನಾರ್ಮಲಾಗಿ ಮಸಾಲಾಸ್ ಫ್ಯಾಕ್ಟ್ರಿಲಿ ಮಾಡಿರೋ ಮಸಾಲ ನಾವು by the time it comes to your table, it takes about four months, six months. ಯಾವಾಗ ಬರೋದೇ ಗೊತ್ತಿಲ್ಲ. We want to break that cycle. ನೀವು ಆರ್ಡರ್ ಕೊಟ್ಟ ಮೇಲೆ ನಿಮಗೋಸ್ಕರ ನಾವು ಮಾಡಿ ಕಳಿಸೋದು. ಸೊ ಒಂದು ನಿಮಗೆ ಫ್ರೆಶ್ ಆಗಿ ಬರುತ್ತೆ, ಇನ್ನೊಂದು ಅದರಲ್ಲಿ ಕೆಮಿಕಲ್ ಪ್ರಿಸರ್ವೇಟಿವ್ಸ್ ಏನೂ ಹಾಕಲ್ಲ.
Okay
main important ಏನು ಅಂದರೆ, ನೀವು ಒಂದ್ಸಲ ಯೂಸ್ ಮಾಡಿ ಸೆಕೆಂಡ್ ಟೈಮ್ ಆರ್ಡರ್ ಕೊಟ್ಟಾಗ ನಿಮಗೆ ಎನಿ ಕಸ್ಟಮೈಸೇಷನ್ ಬೇಕು ಅಂದರೆ, ಖಾರ ಜಾಸ್ತಿ ಬೇಕು, ಇಲ್ಲ ಕಡಿಮೆ ಬೇಕು, ಇಲ್ಲ ಅದರಲ್ಲಿ ಎನಿ ಸ್ಮಾಲ್ ವೇರಿಯೇಷನ್ ಬೇಕು ಅಂದರೂ, we will customize every product to every individual order. So ನಿಮ್ಮ ಮನೆಗೆ ಹೆಂಗೆ ಬೇಕೋ ಅದ್ರ ಪ್ರಕಾರ ನೀವು ಅದನ್ನು ಆ ಟೇಸ್ಟ್ ನೀವು ಮ್ಯಾಚ್ ಮಾಡ್ಕೊಂಡು ನೀವು ತೊಗೊಬೋದು.
okay So we can customize and we can order it.
Yes yes very much, very much.
Okay.
So ಎಲ್ಲ ಪ್ರಾಡಕ್ಟ್, ಚಟ್ನಿ ಪುಡಿ ಒಂದು ಐದು ಥರ ಇದೆ ಇವಾಗ.
ಹ್ಞೂ
ರೆಗ್ಯುಲರ್ ಸಾರು ಪುಡಿ, ಹುಳಿ ಪುಡಿ ಆ್ಯಂಡ್ ಎವ್ರಿಥಿಂಗ್.
ಓಕೆ, ಸೊ ಇದು ಫ್ಲೆಕ್ಸ್ ಸೀಡ್ಸ್, ಅಗಸೆ ಬೀಜ ಚಟ್ನಿ ಪೌಡರ್.
ಫ್ಲ್ಯಾಕ್ಸ್ ಅಗಸೆ ಬೀಜ ಪುಡಿ, ಕರಿಬೇವಿನ ಚಟ್ನಿ ಪುಡಿ, ಮೆಂತ್ಯ ಚಟ್ನಿ ಪುಡಿ, ಕಡಲೆ ಬೀಜ ಇದೆ, ಮತ್ತು ಕಡಲೆಬೇಳೆ ಚಟ್ನಿ ಪುಡಿ.
ಓಕೆ. ಹ್ಞೂ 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 ಹ್ಞೂ
ಸೊ ಇದಲ್ದಿರ dosa mix in powder form ಇದೆ.
ಹ್ಞೂ
ಸೊ ಇದರಲ್ಲಿ ಏನಂದರೆ, ಇವಾಗ ನೀವು ನಾರ್ಮಲಾಗಿ ಒಂದು ಒಂದು ವಾರಕ್ಕೆ ಬೇಕಾದಷ್ಟು ದೋಸೆ ರುಬ್ಬಿಡೋದು ಅವಶ್ಯಕತೆ ಇಲ್ಲ. ನಾಳೆ ಬೆಳಗ್ಗೆ ನನಗೊಂದು ನಾಲ್ಕು ದೋಸೆ ಬೇಕು ಅಂತಂದರೆ ಒಂದು ಒಂದು ದೊಡ್ಡ ಪಾತ್ರೆ ತುಂಬ ದೋಸೆ ಹಿಟ್ಟು ರುಬ್ಬಿಡೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ನಾಲ್ಕು ದೋಸೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇವತ್ತು ಕಲ್ಸ್ಕೊಂಡ್ರೆ ನಾಳೆ ನಾಲ್ಕು ದೋಸೆ ಹಾಕ್ಕೋಬೋದು.
ಓಕೆ.
ಸೊ ಇದು ಪುಳಿಯೋಗರೆ ಮಿಕ್ಸ್ ಇದೆ, ಗೊಜ್ಜವಲಕ್ಕಿ ಇದೆ.
ಹ್ಞೂ
ಇದು ಅದಲ್ದಿರ ಹ್ಯಾಂಡ್ ಮೇಡ್ ಸೋಪ್ಸ್ ಇದೆ ನಮ್ಮ ಹತ್ರ. ಈ ನಾಲ್ಕು variety soap, olive oil, activated charcoal, moringa ಮತ್ತು ಟರ್ಮರಿಕ್ಕು.
ಓಕೆ. ಹ್ಮ್.
ಇದು ಸ್ಕಿನ್ಗೆ ಹಾಕ್ಕೊಳ್ಳೋದು. ಶ್ಯಾಂಪೂ ಬಾರು ಸ್ಪೆಸಿಫಿಕ್ ಆಗಿ ಕೂದಲಿಗೆ ಹಚ್ಕೊಳ್ಳೋದಕ್ಕೆ. ಆದರೆ ಹೌದು, ಇವಾಗ ಎಣ್ಣೆ ಹಚ್ಕೊಂಡಾಗ ನಾವು ಸೀಗೆಕಾಯಿ ಚಿಗರೆ ಪುಡಿಲಿ ಮಾಡ್ಕೊತೀವಿ.
ಸೊ ಶ್ಯಾಂಪು ಬಾರ್ ಇದು. ಓಕೆ.
ಆದರೆ ಎಲ್ಲರಿಗೂ ಅದು ಯಾವಾಗಲೂ ಕನ್ವೀನಿಯೆಂಟ್ ಆಗಲ್ಲ.
ಹಾಂ. ಹ್ಮ್.
ಕನ್ವೀನಿಯನ್ಸಿಗೆ ಜನ ಶ್ಯಾಂಪೂ ಯೂಸ್ ಮಾಡ್ತಿದ್ದಾರೆ. ಬಟ್ ಶ್ಯಾಂಪೂ ಯೂಸ್ ಮಾಡೋದ್ರಿಂದ ಸ್ಕಿನ್ನಿಗೆ ಡ್ಯಾಮೇಜ್ ಆಗುತ್ತೆ, ಹೇರ್ ಡ್ಯಾಮೇಜ್ ಆಗುತ್ತೆ.
ಎಸ್.
ಸೊ ಅದಕ್ಕೆ shampoo bar is to avoid, stop people from use using chemical shampoo and use a healthy option like this ಅಂತ.
hmm.
ಇದರಲ್ಲಿ ಹದಿನೆಂಟು ಥರ ಗಿಡಮೂಲಿಕೆ ಹಾಕಿರ್ತೀವಿ.
Shampoo bars. Okay.
ಸೀಗೆಕಾಯಿ, ಚಿಗರೆ ಪುಡಿ, ಅಂಟುವಾಳಕಾಯಿ, ಮೆಂತ್ಯ, ಕರಿಬೇವು, ಹೆಸರು ಕಾಳು, ಲಾವಂಚ, ಭೃಂಗರಾಜ, ಎಷ್ಟೊಂದಿದೆ ಹರ್ಬ್ಸ್ ಇದಕ್ಕೆ, all related to hair care.
ಹ್ಮ್. ಹ್ಮ್.
So ಅದರಲ್ಲಿ ಆ್ಯಡ್ ಆಗಿರುತ್ತೆ ಅದರಲ್ಲಿ.
Okay. ಓಕೆ.
ಸೊ ಇದಲ್ದಿರ we also make lot of other products like bisibelebath mix.
Hmm.
ಅಂದರೆ ಕುಕ್ ಒಂದು ಪೋರ್ಷನ್ ತೊಗೊಂಡು ಕುಕ್ಕರಲ್ಲಿ ಹಾಕಿ ತರಕಾರಿ ಹಾಕಿ ಕೂಗಿಸ್ಬಿಟ್ರೆ bisibelebath ready.
Okay, even with rice.
With rice ಎಲ್ಲನೂ Included.
Okay.
ಅದೇ ಥರ ಪೊಂಗಲ್ ಮಿಕ್ಸ್ ಇರುತ್ತೆ, ಉಪ್ಮಾ ಮಿಕ್ಸ್ ಇದೆ ನಮ್ಮ ಹತ್ರ.
ಹಾಂ. ಹಾಂ ಹಾಂ. ಹ್ಮ್ ಹ್ಮ್.
ಆ ಥರ
ಸೊ ಅದನ್ನು ನಾವು ಆರ್ಡರ್ ಕೊಟ್ಟರೆ ನೀವು ಮಾಡಿಕೊಡ್ತೀರಾ?
ಮಾಡ್ಕೊಡ್ತೀವಿ ಖಂಡಿತ.
ಓಕೆ.
ಆರ್ಡರ್ ಕೊಟ್ಟರೆ ಮಾಡಿ. ಇಡ್ಲಿ ಮಿಕ್ಸ್ ಫಾರ್ ಎಕ್ಸಾಂಪಲ್, ಅದನ್ನು ಆರ್ಡರ್ ಕೊಟ್ಟರೆ ಮಾಡ್ಕೊಡ್ತೀವಿ.
ಹ್ಮ್.
And every single product is customise to your taste.
Okay.
ಒಂದ್ಸಲಿ ತೊಗೊಂಡು ನೆಕ್ಸ್ಟ್ ಟೈಮ್ ನೀವು ನಮ್ಮ ತೊಗೋಬೇಕಾದ್ರೆ ಖಾರ ಖಾರ ಕಮ್ಮಿ ಜಾಸ್ತಿ ಮಾಡಿ ಮಾಡಿ ಅಂದರೆ ಮಾಡ್ಕೊಡ್ತೀವಿ ಖಂಡಿತವಾಗೂ ಖಂಡಿತವಾಗೂ ಪ್ರತಿಯೊಂದು ಪ್ರಾಡಕ್ಟು ಕಸ್ಟಮೈಸ್ ಮಾಡ್ತೀವಿ.
According to our taste you will prepare it. Okay okay. Okay, thank you uncle.
Thank you.
So ನೋಡಿದ್ರಲ್ಲ, ಸೊ ಅಂಕಲ್ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಹಾಗೆ ಬರ್ತಾ ಇಲ್ಲಿ ನಿಮಗೆ ಕಂಪ್ಲೀಟ್ ನಿಮ್ಮ ಕಿಚನ್ ಏನಾದರೂ ಆರ್ಗ್ಯಾನಿಕ್ ಆಗಿರಬೇಕು ಅಂತಂದರೆ ಡೆಫಿನೆಟಾಗಿ ನೀವು ವಿಸಿಟ್ ಮಾಡಬೇಕು. ಪ್ರತಿಯೊಂದು ಉಪ್ಪು, ಸಕ್ಕರೆ, ಕಾಳು, ಬೇಳೆ ಎಲ್ಲ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಈ ಥರ ಒಂದು ಪ್ರಾಡಕ್ಟ್ ಮಿಸ್ ಆಗಿದೆ ಅಂತ ಇಲ್ಲ. ಹಾಗೆ ಇಲ್ಲಿ ಕೋಲ್ಡ್ ಪ್ರೆಸ್ಡ್ ಆಯಿಲ್ಸ್ ಕೂಡ ನಿಮಗೆ ಅವೈಲಬಲ್ ಇದೆ, like coconut oil, gingelly oil, ಹಾಗೆ ಅಡ್ಲೆಣ್ಣೆ ಅಂತ ಹೇಳ್ತೀವಲ್ಲ ಅದು, ಆರ್ಗ್ಯಾನಿಕ್ ಬೆಲ್ಲ ಅದೆಲ್ಲ ಸಿಗುತ್ತೆ. ಅದರ ಜೊತೆಗೆ ನಮ್ಮ ಲೇಡೀಸ್ಗೆ ಏನು ಬೇಕು, ಹ್ಯಾಂಡ್ ಬ್ಯಾಗ್ಸ್ ಎಲ್ಲ. ಸೊ ಈ ಥರ ಸಾಫ್ಟ್ ಕಾಟನ್ ಬ್ಯಾಗ್ಸ್ ಕೂಡ ಇಲ್ಲಿ ಅವೈಲಬಲ್ ಇದೆ. ಹಾಗೆ ವುಡನ್ ಬಾಕ್ಸಸ್ ನೀವು ನೋಡ್ಬೋದು, ಗಿಫ್ಟ್ ಮಾಡೋದಕ್ಕೆ ಎಷ್ಟು ಚೆನ್ನಾಗಿದೆ. ಅದೇ ಥರ ಇಲ್ಲಿ ಪೆನ್ಸ್ ನೋಡ್ತಾ ಇದ್ದೀನಿ ನಾನು. ಇದರ ಸ್ಪೆಷಾಲಿಟಿ ಏನು ಅಂತಂದರೆ ಅದರಲ್ಲಿ ಸೀಡ್ಸ್ ಕೂಡ ಇರುತ್ತೆ. ಆಫ್ಟರ್ ಯೂಸೇಜ್ ನೀವು ಏನು ಮಾಡ್ಬೋದು, ಅದನ್ನು ಒಂದು ಪ್ಲ್ಯಾಂಟಲ್ಲಿ ಇಲ್ಲ ಮಣ್ಣಲ್ಲಿ ಪಾಟಲ್ಲಿ ಏನಾದರೂ ಹೋಗಿ ನೆಟ್ಟರೆ ಅದು ಗಿಡ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು ಲೇಡೀಸ್ ಸ್ಮಾಲ್ ಕ್ಲಚಸ್ ಆಗಿರ್ಬೋದು, ಕಾಟನ್ ಬಟ್ಟೆಯಿಂದ ಮಾಡಿರೋ ಅಂಥದ್ದು. ಹಾಗೆ ಸ್ವಲ್ಪ ಇವರು ಅಷ್ಟೇ ಚಿಕ್ಕ ಚಿಕ್ಕ ಒಂದು ಪ್ಯಾಕೆಟ್ಸಲ್ಲಿ ರೈಸ್ ಸಣ್ಣಕ್ಕಿ ಅಂತ ಇಟ್ಟಿದ್ರು. ಹಾಗೆ ನನಗೆ ಇದು ಬುಟ್ಟಿ ತುಂಬ ಇಷ್ಟ ಆಯಿತು. ಲೈಕ್ ಆನಿಯನ್ಸ್ ಆಗಿರ್ಬೋದು, ಆಲೂಗಡ್ಡೆ ಅಥವಾ ಫ್ರೂಟ್ಸ್ ಎಲ್ಲ ಸ್ಟೋರ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಇದು ಬಂದು ಚಾರ್ಕೋಲ್ ಟರ್ಮರಿಕ್ ಟರ್ಮರಿಕ್ ಸೋಪ್ ಅಂತ.
So two in one, like charcoal ಹಾಗೆ ಟರ್ಮರಿಕ್ ಹಾಕಿ ಸೋಪ್ ಪ್ರಿಪೇರ್ ಮಾಡಿರೋ ಅಂಥದ್ದು. ಹಾಗೆಯೇ ಬಂದರೆ ಇನ್ನೊಂದು ಸ್ಪೆಷಲ್ ಐಟಮ್ ಇದೆ ಇದರಲ್ಲಿ. ಏನು ಅಂತಂದರೆ ಇದು ಪಾಟ್, ಕೋಕೋ ಪೀಟ್ ಪಾಟ್ ಅಂತ. ಇದು ಡೈರೆಕ್ಟಾಗಿ ಪ್ಲ್ಯಾಂಟ್ನ ಇದರಲ್ಲೇ ಪ್ಲ್ಯಾಂಟ್ ಮಾಡೋ ಅಂಥದ್ದು.
ಇದು ಮ್ಯಾಂಗ್ಳೂರಿಂದ ಬರೋದು ಮ್ಯಾಮ್.
ಹ್ಞೂ
ಇದೆಲ್ಲ ಮಾಡೋದು ಬಂದು ಕೊಕೊಪೇಟಿಂದ.
ಹ್ಞೂ
ಇದು ಏನಕ್ಕೆ ಯೂಸ್ ಅಂದರೆ ನಾರ್ಮಲ್ ಇವಾಗ ನ್ಯಾಚುರಲ್ ಪಾಟು.
ಓಕೆ.
ಇದು ನ್ಯಾಚುರಲ್ ಗಮ್ಮಿಂದ ಪ್ರೆಸ್ ಮಾಡಿರೋದು. ಇದು ಏನಂದರೆ ನಾರ್ಮಲ್ ನೀವು ಪ್ಲ್ಯಾಂಟೇಷನ್ಗೆ ಯೂಸ್ ಮಾಡ್ಬೋದು.
ಹ್ಞೂ
ಬಟ್ ಏನಂದರೆ ನೀವು ತುಂಬ ನೀರು ಹಾಕಂಗಿಲ್ಲ ಇದಕ್ಕೆ, ಜಸ್ಟ್ ಸ್ಪ್ರೇ ಮಾಡಬೇಕು.
ಓಕೆ.
ತುಂಬ ಹಾಂ ಅಷ್ಟೇ.
ಮಾಯಿಶ್ಚರ್ ಇದ್ದರೆ ಸಾಕು.
ತುಂಬ ನೀರೆಲ್ಲ ಹಾಕಿದ್ರೆ ಬೇಗ ಸ್ಪಾಯ್ಲ್ ಆಗಿಬಿಡುತ್ತೆ.
ಓಕೆ ಓಕೆ ಓಕೆ
ಸೊ ಇದು ನ್ಯಾಚುರಲ್ ಆಗಿ ಇವಾಗ ನಾರ್ಮಲ್ ಮಣ್ಣಿಂದು ಪ್ಲ್ಯಾಸ್ಟಿಕ್ದೆಲ್ಲ ಯೂಸ್ ಮಾಡ್ತಾರಲ್ಲ, ಸೊ ಅದ್ರ ಬದಲು ಇವಾಗ ಸಿಮೆಂಟ್ ಯೂಸ್ ಮಾಡೋ ಬದಲು ಈ ಥರ ನ್ಯಾಚುರಲ್ ಆಗಿ ಯೂಸ್ ಮಾಡ್ಬೋದು.
ಹ್ಞೂ ಓಕೆ.
ಇದು ಹ್ಯಾಂಗಿಂಗ್ ಹ್ಯಾಂಗರ್ದು ವಿತ್ ಹ್ಯಾಂಗರು.
ವಿತ್ ಹ್ಯಾಂಗರ್ಸ್ ಬರುತ್ತಾ ಇದು?
ಇದು ನಾರ್ಮಲ್ ಹಾಗೆ ಇಡೋದು ಇದು.
ಹ್ಞೂ
ಆಮೇಲೆ ಇಲ್ಲಿ ಇಲ್ಲಿದೆ ನೋಡಿ
ಒಂದು ನಿಮಿಷ.
ಹ್ಯಾಂಗಿಂಗ್ ಪಾಟ್ಸ್ ಇದೆಲ್ಲ.
ಓಕೆ, ವಿತ್ ಇದು ಹ್ಯಾಂಗಿಂಗ್ ಸಪೋರ್ಟ್ ಬರುತ್ತೆ.
ಹಾಂ, ಹ್ಯಾಂಗಿಂಗ್ With hanging.
ಹ್ಞೂ.
ಸೊ ಇದರಲ್ಲಿ ನೀವು ಪ್ಲ್ಯಾಂಟ್ಸ್ ಕೂಡ ಪ್ಲ್ಯಾಂಟ್ ಮಾಡ್ಬೋದು. ಅದ್ರ ಜೊತೆಗೆ ನನಗೆ ಏನು ಐಡಿಯಾ ಬಂತು ಅಂತಂದರೆ, ಈ ಮನೆಯಲ್ಲಿ ಇಲ್ಲ ಮನೆ ಮುಂದೆ ಇದನ್ನು ಹ್ಯಾಂಗ್ ಮಾಡಿ ಇದರಲ್ಲಿ ನೀರು ಹಾಕಿ ಫ್ಲವರ್ಸ್ ಕೂಡ ಹಾಕಿ ಇಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಒಂಥರ ಪ್ಲ್ಯಾಸ್ಟಿಕ್ ಅಥವಾ ಈ ಮಣ್ಣಿನ ಪಾಟ್ಸ್ ಮಾಡೋ ಬದಲು ಈ ಡೈರೆಕ್ಟ್ ಕೋಕೋಪಿಟ್ಟಿಂದ ಮಾಡಿರೋವಂಥ ಈ ಪಾಟ್ಸ್ನಲ್ಲಿ ಗಿಡ ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳಿದ್ರು. So it's kind of unique ಅಲ್ಲ. ಸೊ ಹಾಗೆ ಇಲ್ಲಿ ಚಿಕ್ಕ ಚಿಕ್ಕ ಮ್ಯಾಟ್ಸ್ ನೋಡ್ಬೋದು ನೀವು, ಟೇಬಲ್ ಮ್ಯಾಟ್, ಹಾಗೆ ಒಂದು ಡೋರ್ ಮ್ಯಾಟ್ ಹಾಕಿದ ಇಟ್ಟಿದ್ದಾರೆ. ಇದೆಲ್ಲ ಹ್ಯಾಂಡ್ ಮೇಡ್ ಆ್ಯಕ್ಚುಲಿ. ಸೊ ಹಾಗೆ ಬಂದರೆ ಕೆಲವು ಪ್ರಾಡಕ್ಟ್ಸ್ ಇಟ್ಟಿದ್ದಾರೆ ವುಡನ್ ಬೇಸ್ಡ್. ಇಲ್ಲಿ ಬಂದು ನಿಮಗೆ ಸೀಡ್ಸ್ ಕೂಡ ಸಿಗುತ್ತೆ, ಲೈಕ್ ಬ್ರಿಂಜಾಲ್ ಸೀಡ್ಸ್ ಆಗಿರ್ಬೋದು, ಈ ಲೇಡೀಸ್ ಫಿಂಗರ್, ಈ ತರಕಾರಿಗಳ್ದು, ಸೊಪ್ಪುಗಳ್ದು, ಫ್ಲವರ್ಸ್ದು. ಹಾಗಾಗಿ ತುಂಬ ಇಟ್ಟಿದ್ರು. ಬಟ್ ಇಲ್ಲಿ ನೋಡಿದ್ವಿ ನಾವು ಫ್ಲವರ್ಸ್ದು ಯಾವುದಾದ್ರೂ ಇದೆಯಾ ಅಂತ, ಬಟ್ ಟೈಮ್ ಬೀಯಿಂಗ್ ಖಾಲಿ ಆಗಿದೆ ಅಂತ ಹೇಳಿದ್ರು. ಸೊ ನೆಕ್ಸ್ಟ್ ವೀಕೆಲ್ಲ ಬರ್ಬೋದು ಅಂತ ಹೇಳಿದ್ದಾರೆ. ಸೊ ಈ ಥರ ಡಿಫ್ರೆಂಟಾಗಿ ಪ್ರತಿ ವಾರ ಒಂದೊಂದು ಯುನಿಕ್ ಆಗಿ ಸಿಗುತ್ತೆ. ಅದರ ಜೊತೆಗೆ ಮಣ್ಣಿನ ಪಾತ್ರೆಗಳ್ನು ಇಟ್ಟಿದ್ದಾರೆ. ಸೊ ನಿಮಗೆ ಬೇಕು ಅಂತ ಅಂದರೆ ಅವರು ಕಸ್ಟಮೈಸ್ ಮಾಡಿ ತೊಗೊಂಡು ಬರ್ತಾರೆ. ಸೊ ಅದ್ರ ಜೊತೆಗೆ ಈ ಬೆತ್ತದಿಂದ ಮಾಡಿರೋ ಅಂಥ ಬ್ರಷ್ ಸ್ಟ್ಯಾಂಡ್ ಆಗಿರ್ಬೋದು. ಹಾಗೆ ಇಲ್ಲಿ ನೋಡ್ಬೋದು ನೀವು ಬಾಡಿ ಸ್ಕ್ರಬ್ ಎಷ್ಟು ಚೆನ್ನಾಗಿದೆ, ಟಂಗ್ ಕ್ಲೀನರ್, ಹಾಗೆ ಸ್ವಲ್ಪ ಬುಕ್ಸ್ ಕೂಡ ಇಟ್ಟಿದ್ರು. ಹ್ಮ್ again comes to the organic kitchen ಅಂತ ಹೇಳಿದ್ರೆ ಇದೆ ಮಿಲೆಟ್ಸ್, ಮಿಲೆಟ್ಸು, ಮಸೂರ್ ದಾಲ್, ಆಮೇಲೆ ಕಡಲೆ ಪಪ್ಪು ಅಂತ ಹೇಳ್ ಅಂತ ಹೇಳ್ತಾರಲ್ಲ, ಸೊ ಅದು each and every item like moong ದಾಳಿಂದ ಹಿಡಿದು ರಾಜ್ಮಾಯಿಂದ ಹಿಡಿದು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಪ್ರತಿಯೊಂದು ನಿಮಗೆ ಈ ಥರ ಕಿಚನ್ ಐಟಮ್ ಏನು ಸಿಗಲ್ಲ ಅನ್ನೋ ಹಾಗಿಲ್ಲ, ಪ್ರತಿಯೊಂದು ನಿಮಗೆ ಸಿಗುತ್ತೆ. If you want to make your kitchen organic, you have to definitely visit here. ಹಾಗೆ ಇಲ್ಲಿ ನೋಡ್ಬೋದು ನೀವು ನಾಟಿ ಕೋಳಿ ಮೊಟ್ಟೆ ಇಟ್ಟಿದ್ದಾರೆ.
ಸೊ ನಾನು ನೋಡ್ತಾ ಇದ್ದೆ, ಇದು ಬ್ರೌನ್ ಕಲರ್ ಇದೆಯಲ್ಲ ಏನಿದು ಅಂತ ಅಂದ್ಬಿಟ್ಟು. ಸೊ ನೋಡಿದ್ರೆ ಇದು ನಾಟಿ ಕೋಳಿ ಮೊಟ್ಟೆ. ಹಾಗೆ ನಾನು ಅವ್ರಿಗೆ ಇದನ್ನು ತೋರ್ಸೋಕ್ಕೆ ಹೇಳಿದೆ, ಇದು ಬ್ರೌನ್ ಶೆಲ್ಸ್ ಇರೋದು ನಾಟಿ ಕೋಳಿ ಮೊಟ್ಟೆ ಇದು. ಹಾಗೆ ಇದನ್ನು ನೋಡ್ಕೊಂಡು ಹಾಗೆ ಮುಂದೆ ಬಂದರೆ ಅಗೇನ್ ನಿಮಗೆ ನೋಡಿ dry fruits, chillies, dry chilli chilli ಹಾಗೆ ಪೌಡರ್ಸ್, ಸಾಂಬಾರು ಪೌಡರ್, ಸ್ಪೈಸಸ್ ಎಲ್ಲ ಇತ್ತು.
ಇದು ದೇಸಿ ಕೌ ಗೀ ಅಂತ, ಎ ಟು ಗೀ ಅಂತ ಕೂಡ ಕರೀತಾರೆ. ಇದು ಬಂದು A to ghee ಅಂತ ಕರೀತಾರೆ.
A to ghee.
ಸೊ ಇದ್ರ ಸ್ಪೆಷಾಲಿಟಿ ಏನಂತಂದರೆ ಪ್ರತಿಯೊಂದನ್ನು ಕೂಡ ನ್ಯಾಚುರಲ್ ಆಗೇ ಮಾಡಿರೋದು. ಸೊ ಕಾಯಿಸಿರೋದಾಗಿರ್ಬೋದು, ಎಲ್ಲ ಸೌದೆ ಯೂಸ್ ಮಾಡಿ ಮಡಿಕೆಯಲ್ಲಿ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ, ರಿಸಲ್ಟ್ ವೈಸು ಕೂಡ ಒಳ್ಳೆ ಫೀಡ್ಬ್ಯಾಕ್ ಇದೆ ಕಸ್ಟಮರ್ ವೈಸು. ಸೊ ಟ್ರೈ ಮಾಡಿ ಒಂದ್ಸಲ.
Okay, thank you.
So ಈ ಘೀ ಬಗ್ಗೆ ಹೇಳಿದ್ರಲ್ಲ, ಎಷ್ಟು ಅರೋಮಾ ಬರ್ತಾಯಿತ್ತು ಅಂತಂದರೆ ಓ ಮೈ ಗಾಡ್, ನಾವು ನಾರ್ಮಲ್ ಗೀನ ಹೀಗೆ ಬಾಟಲ್ನ ಮೂಗಿಗಿಟ್ಟರು ಸ್ವಲ್ಪ ಸ್ಮೆಲ್ ಬರೋದು ಕಷ್ಟ.
ನಿಮಗೆ.
ಬಟ್ ಅವರ ಕೈಯಲ್ಲಿ ಇಟ್ಕೊಂಡಿದ್ರು ನನ್ನ ಮೂಗಿಗೆ ಹಾಗೆ ಬರ್ತಾಯಿತ್ತು ಸ್ಮ ಅದ್ರದ್ದು ಅರೋಮಾ. ಸೊ ಈ ಹಾಗೆ ಇದು ಕೂಡ ಅವ್ರದ್ದೇ, like cold pressed oils, coconut oils ಎಲ್ಲ ಸೇಲ್ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಬಂದರೆ ನಿಮಗೆ ಈ ಅಜ್ಜಿ ಬಂದು ಒಂದು ಅವ್ರದ್ದೇ ಫಾರ್ಮಲ್ಲಿ ಬೆಳೆಯೋ ಅಂಥ ಪ್ರಾಡಕ್ಟ್ಸ್ನ ತೊಗೊಂಡು ಬಂದು ಇಲ್ಲಿ ಸೇಲ್ ಮಾಡ್ತಾರೆ. ಸೊ ರಾಗಿ ಹಿಟ್ಟು ಮಾಡಿದರು, ಅಲಸಂದೆ ಕಾಳು, ಹಾಗೆ ಹುಣಸೆ ಹಣ್ಣು. ಸೊ ಇಲ್ಲಿ ನೀವು ನೋಡ್ಬೋದು ಬೋರ್ಡ್ ಹಾಕಿದ್ದಾರೆ, Radhamma Sajapur Chandapura naturally grown tamarind horse gram ragi powder ಅಂತ ಅಂದ್ಬಿಟ್ಟು. ಹಾಗೆ ಇಲ್ಲಿ ಬಂದರೆ this is one of my favourite stall ಅಂತ ಹೇಳ್ಬೋದು. ಲೈಕ್ ಉಪ್ಪಿನಕಾಯಿಗಳು ತುಂಬ ವೆರೈಟೀಸ್ ಆಫ್ ಉಪ್ಪಿನಕಾಯಿ ಅಂತೆ, ಸ್ವೀಟ್ ಉಪ್ಪಿನಕಾಯಿ, ಅಮಟಿಕಾಯ್ದು, ಹಾಗೆ ಆನಿಯನ್ ಉಪ್ಪಿನಕಾಯಿ, ಚಿಕ್ಕ ಚಿಕ್ಕ ಸಾಂಬಾರು ಈರುಳ್ಳಿ ಬರೋದಲ್ಲ ಅದರಿಂದ ಮಾಡಿರೋ ಅಂಥ ಉಪ್ಪಿನಕಾಯಿ, ಲೆಮನ್ದು, ಹಾಗೆ ವೆರೈಟೀಸ್ ಆಫ್ ಉಪ್ಪಿನಕಾಯಿನ ಇಲ್ಲಿ ಸ್ಟಾಲ್ ಹಾಕಿದರು. ಸೊ ಜಾಮ್ಸ್ ಹಾಗೆ ಇದು ಅಷ್ಟೇ ಸ್ಮೆಲ್ ಹಾಗೆ ಬರ್ತಾಯಿತ್ತು, ಬ್ಯೂಟಿಫುಲ್ ಅರೋಮಾ ಇತ್ತು. ಸೊ ಚೆನ್ನಾಗಿತ್ತು ಇದೊಂಥರ ನೋಡೋದಕ್ಕೆ. ಸೊ ಹಾಗೆ ಇದನ್ನೆಲ್ಲ ನಾವು ನೋಡ್ಕೊಂಡು ಮುಂದೆ ಬಂದರೆ ಏನು ಸಿಗೋದು? Again ladies special sarees. Why khadi, khadi ಯಾಕೆ ಯೂಸ್ ಮಾಡಬೇಕು ಅಂತ ಇಲ್ಲಿ ಒಂದು ನಮಗೆ ತಿಳಿಸೋದಕ್ಕೋಸ್ಕರ ಇದೊಂದು ಸ್ಟಾಲ್ ಹಾಕಿದರು. ಹಾಗೆ ಈ ಸ್ಯಾರೀಸ್ನ ನೀವು ಪರ್ಚೇಸ್ ಕೂಡ ಮಾಡ್ಬೋದು. ನೋಡ್ಬೋದು, ನಾನು ಟಚ್ ಮಾಡಿ ನೋಡಿದೆ, ಲೈಕ್ ಸಾಫ್ಟ್ ಅಂದರೆ ಸಾಫ್ಟ್, ಅಷ್ಟು ಚೆನ್ನಾಗಿತ್ತು ಮಟೀರಿಯಲ್. ನೀವು ಹೇ ಇಲ್ಲಿ ಹೇಳ್ತಾರೆ ನೋಡಿ, ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ.
Saree speciality is like Ilkal saree, which the body full comes in a cotton. The pallu is of full of silk. So saree name is Ilkal saree. So Ilkal speciality is that is cotton and silk.
Cotton and silk. Oh,
So these are all from a Guledgudda, Bagalkot district.
okay.
We all Maharashtra.
Oh,
You can touch and feel it, that saree and this saree. You'll get a difference.
ಅಲ್ಲ ಸ್ಯಾರೀಸ್. ಹಾಗೆ ಇಲ್ಲಿ ಬಂದರೆ ನಿಮಗೆ ಕುರ್ತಾಸ್ ಇತ್ತು, ಕಾಟನ್ ಕುರ್ತಾ. ಹಾಗೆ ಇಲ್ಲಿ ಮೆಟಲ್ ಜ್ಯುವೆಲ್ರೀಸ್ ಇತ್ತು, ಬ್ಲ್ಯಾಕ್ ಮೆಟಲ್ ಜ್ಯುವೆಲ್ರಿ ಇತ್ತು. ಸೊ ಈ ವೀಕ್ ಸ್ವಲ್ಪ ಕಡಿಮೆ ಇತ್ತು ಅಂತ ಅಂದ್ಕೊಳ್ತೀನಿ. ನಾರ್ಮಲಿ ಸ್ವಲ್ಪ ವೆರೈಟೀಸ್ ಆಫ್ ಜ್ಯುವೆಲ್ರೀಸ್ ಇಟ್ಟಿರ್ತಾರೆ. ಸೊ ಇಲ್ಲಿ ಆಲ್ಮೋಸ್ಟ್ ಸ್ವಲ್ಪ ಕಡಿಮೆ ಇದೆ ಅಂತ ಅನ್ನಿಸ್ತು ನನಗೆ. ಹಾಗೆ ಇಲ್ಲಿ ಬಂದರೆ ನಿಮಗೆ ಈ ಮಂಗಳೂರು ಸೈಡ್ಸಲ್ಲಿ ಸಿಗುವಂಥ ಚಿಪ್ಸ್ಗಳು ಇತ್ತು, ಗೆಣಸ್ದು ಆಗಿರ್ಬೋದು. ಹಾಗೆ ಇಲ್ಲಿ ಫ್ರೂಟ್ಸ್ ಇಟ್ಟಿದ್ರು, ಚೇಪೆಕಾಯಿ, ಹಾಗೆ ಹಲಸಿನ ಹಣ್ಣಿನ ಬೀಜ ಕೂಡ ಇಲ್ಲಿ ಸೇಲ್ ಮಾಡ್ತಾಯಿದ್ರು. ಇದೆಲ್ಲ ನೋಡಿಕೊಂಡು ನೋಡಿ, ತೆಂಗಿನಕಾಯಿ ಕೂಡ ಇಟ್ಟಿದ್ದಾರೆ, ಅವ್ರದ್ದೇ ಫಾರ್ಮಲ್ಲಿ ಬೆಳೆದಿರೋ ಅಂಥದ್ದು. ಹಾಗೆ ನಾವು ನೀವು ನೋಡ್ಬೋದು, ಹಲಸಿನ ಹಣ್ಣನ್ನು ಹಾಕಿ ಜಾರಲ್ಲಿ ಹಾಕಿ ಈ ರೋಡ್ ಸೈಡ್ಸಲ್ಲಿ ಮಾಡ್ತಾ ಇರ್ತಾರೆ. ಬಟ್ ಇವರು ನಮ್ಮ ಮುಂದೆನೇ ಕಟ್ ಮಾಡಿ ಕೊಡ್ತಾರೆ. ಇಷ್ಟೆಲ್ಲ ನೋಡ್ಕೊಂಡು ಬರೋಷ್ಟರಲ್ಲಿ ಡೆಫಿನೆಟಾಗಿ ಸುಸ್ತಾಗಿರುತ್ತಲ್ಲ. ಸೊ ಹೊಟ್ಟೆಗೆ ಏನಾದರೂ ಬೇಕಲ್ಲ, ಅದಕ್ಕೂ ಇಲ್ಲಿದೆ. ಏನಿದೆ ನೋಡೋಣ.
ಇದು ಏನಿದು?
This is ತಂಬುಳಿ.
ತಂಬುಳಿ. Okay okay This is today special.
Brahmi ಎಲೆದು ತಂಬುಳಿ. This is white rice. Yeah, white rice and pudina rice and raita.
Okay okay
And this is ಕಾಳು ಸಾರು.
sorry sir.
छोला दिख रहा है।
ಕಾಳು ಸಾರು.
ಹಾಂ, ಕಾಳು ಸಾರು.
ಓ, ರಾಗಿ ಮುದ್ದೆ, ನೈಸ್.
And this is ಸೋರೆಕಾಯಿ ಪಾಯಸ.
ಸೋರೆಕಾಯಿ ಪಾಯಸ.
ಹಾಂ, this one vada.
Oh, okay, so freshly made here itself.
Yeah.
Okay.
ಹ್ಞೂ ಸೊ ನೋಡಿದ್ರಲ್ಲ, ಹೆಲ್ದಿ ಫುಡ್ಸ್ ಕೂಡ ನಿಮಗಿಲ್ಲಿ ಸಿಗುತ್ತೆ. ಸೊ ಇಷ್ಟೆಲ್ಲ ಇರೋದೆಲ್ಲ ಒಂದೇ ಪ್ಲೇಸ್, ಅದು ರಾಗಿ ಕಣ. ಸೊ ಡೆಫಿನೆಟಾಗಿ ಟ್ರೈ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಾನು ಇದರ ಅಡ್ರೆಸ್ ಹಾಕಿರ್ತೇನೆ.